ಇವತ್ತೇನು ರಾಜ್ಯಾದ್ಯಂತ ಇರ್ತಕ್ಕಂಥ ಕುಡು ಒಕ್ಕಲಿಗ ಸಮಾಜಕ್ಕೆ ನಾನು ಒಂದು ಗಟ್ಟಿಯಾದ ಒಂದು ಸ್ಪಷ್ಟವಾದ ನಿರ್ಣಯವನ್ನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಎನ್ನೆಲ್ಲ ಕುಲಬಾಂಧವರಲ್ಲೇ ಒಂದು ಮನವಿ, ಮನೆ ಕುಲಬಾಂಧವರೇ, ನಮ್ಮ ಮಕ್ಕಳ ಮುಂದೆ ಅಮೃತನ ಇದೆ, ವಿಷನೂ ಇದೆ. ಯಾವುದು ಬೇಕು ಅನ್ನೋದನ್ನ ಆಯ್ಕೆ ನಿಮ್ಮ ಕೈಯಾಗ ಇವತ್ತು ಸರ್ಕಾರ ಮತ್ತು ಹಿಂದುಳಿದ ಆಯೋಗ ಕೊಟ್ಟಿದೆ. ಇವತ್ತೇನು ನಾವು ಹಿಂದೆ ನಮಗೆ ಗೊತ್ತಿದ್ದನೋ ಗೊತ್ತಿಲ್ಲದನೋ ವೀರಶೈವ ಲಿಂಗಾಯತ, ಹಿಂದೂ ಲಿಂಗಾಯತ, ಲಿಂಗಾಯತ ಕುಡು ಒಕ್ಕಲೆ ಅಂತ ಏನು ಬರ್ಸ್ಕೊಂಡಿದ್ರೆ ನೀವೆಲ್ಲ ಈಗ ಮುಂದಿನ ದಿನಮಾನದಲ್ಲಿ ನಿಮ್ಮ ಮಕ್ಕಳಿಗೆ ಅಂಥ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮಕ್ಕಳಿಗೆ ಮುಂದಿನ ದಿನಮಾನದಲ್ಲಿ ನಾವೆಲ್ಲ 5ನೇ ಶತಮಾನದಿಂದ ಬಂದಿರತಕ್ಕಂಥ ಕುಡು ಒಕ್ಕಲಿಗರು, ನಾವು ರಾಷ್ಟ್ರಕೂಟರ ಮನೆತನದಿಂದ ಬಂದಂಥವ್ರು, ನಾವೆಲ್ಲ ಬದ್ಧತೆಯಿಂದ ನಾವು ಇಡೀ ವಿಶ್ವದಲ್ಲೇ ಒಕ್ಕಲಿಗ ಒಕ್ಕಲಿಗ ಅನ್ನುವಂಥ ವೇದ ವಾಕ್ಯದಿಂದ ನಾವೆಲ್ಲರೂ ಬದುಕ್ತಾ ಇರೋರು. ಇವತ್ತು ನೀವು ನೋಡ್ಬೋದು, ಬಿಜಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಒಕ್ಕಲಿಗರ ಮುದ್ದನ 11ನೇ ಶತಮಾನದ ವಚನಕಾರ ಇವತ್ತೆಲ್ಲ ಲಿಂಗಾಯತರು ಕೂಡಿ ನಮ್ಮ ಒಕ್ಕಲಿಗರ ಮುದ್ದನ ವಚನಗಳನ್ನು ತುಳಿದಿದ್ದಾರೆ. ಹಾಗಾಗಿ ನಾವು ಈ ಮುಂದಿನ ದಿನಮಾನದಲ್ಲಿ ಉತ್ತರ ಕರ್ನಾಟಕದ ಎಲ್ಲರಿಗೂ ಜಾತಿ ಕಾಲಮಲ್ಲಿ A1 1541, ಜಾತಿ ಉಪಜಾತಿಯಲ್ಲಿ 771 ಅಂತ ಬರ್ಸಿ, ಇಲ್ಲ ಹೋದರೆ ನೀವು ಆಲ್ರೆಡಿ ನೀವು 1541 ನೀವೇನು ಬರ್ಸ್ಕೊಂಡು ಒಕ್ಕಲಿಗ ಅಂತ ಆಗಿದ್ರೆ ಉಪಜಾತಿಯಲ್ಲೂ ಕೂಡ ಒಕ್ಕಲಿಗ ಅಂತ ಬರ್ಸ್ಬೋದು. ಎಲ್ಲವೂ ಸ್ವತಂತ್ರ ಭರಿಸುವ ಹಕ್ಕು ನಮಗೆ ಕೊಟ್ಟಿದೆ ಆಯೋಗ. ದಯಮಾಡಿ ಎಲ್ಲ ಕುಡು ಒಕ್ಕಲಿಗರು ಜಾಗೃತರಾಗಿ ಎದ್ದು ಹೊರಬನ್ನಿ. ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಮುಂದಿನ ಶಿಕ್ಷಣ, ಸರ್ಕಾರಿ ನೌಕರಿ ಎಲ್ಲವೂ ಸಿಗಬೇಕಂದ್ರೆ ನಮಗೆ ಮೀಸಲಾತಿ ಬಹಳ ಅಗತ್ಯ ಇದೆ. ಸುಮಾರು 20 ವರ್ಷಗಳ ಕಾಲ ಚಿನ್ನಪ್ಪ ರೆಡ್ಡಿ ಆಯೋಗದಿಂದ, ನಾಗಣ್ಣ ಆಯೋಗದಿಂದ, ವೆಂಕಟಸ್ವಾಮಿ ಆಯೋಗದಿಂದ, ಎನ್ ಶಂಕರಪ್ಪರ ಆಯೋಗದಿಂದ, ಕಾಂತರಾಜ ಆಯೋಗದಿಂದ ಇವತ್ತು ಬಂದು ನಿಂತಿರ್ತಕ್ಕಂಥದ್ದು ಮಧುಸೂದನ ಆಯೋಗಕ್ಕೆ ಒಂದು ಸ್ಪಷ್ಟನೆ ಕೊಟ್ಟಿದೆ. ಇಷ್ಟು ವರ್ಷಗಳ ನಂತರ ನಮಗೊಂದು ಜಾಗೃತಿಯಾದಂಥ ಒಂದು ಜನಗಣತಿ, ಶೈಕ್ಷಣಿಕ, ಆರ್ಥಿಕ ಒಂದೇನು ದಾಖಲೆಗೆ ಮನೆ ಮನೆಗೆ ಬರ್ತಾರೆ. ತಾವು ಹೊಲಕ್ಕೆ ಹೋಗಿ ಅಲ್ಲಿ ಹೋಗಿ ನಮ್ಮ ಮಕ್ಕಳಿಗೆ ಬರ್ಸೋಕ್ಕಾಗಿಲ್ಲ ಅಂತ ಕೊಡ್ಬಾರ್ದು. ನೀವು ಹೊಲದಲ್ಲಿದ್ರು ಕೂಡ ನಿಮ್ಮ ಮನೆಗೆ ಸಮೀಕ್ಷೆ ಬಂದವರು ಫೋನ್ ಮುಖಾಂತರ ಕೂಡ ತುಂಬಿಕೊಂಡು ನಿಮ್ಮ ಫಾರ್ಮೆಟ್ ಬರ್ಸ್ಬೇಕು. ಬರ್ಸುವಾಗ ಭಾಳ ಸ್ಪಷ್ಟವಾಗಿರಬೇಕು. ಜಾತಿಯ ಕಾಲಮಲ್ಲಿ ಧರ್ಮ ಅನ್ನೋದನ್ನು ಹಿಂದೂ ಅಂತ ಬರಿಬೇಕು. ಉಪಜಾತಿ ಬಂದಲ್ಲಿ ಕುಡು ಒಕ್ಕಲಿಗ 771 ಅನ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಜಾತಿ ಕಾಲಮಲ್ಲಿ ಒಕ್ಕಲಿಗ 1541 ಅಂತ ಬಹಳ ಸ್ಪಷ್ಟವಾಗಿ ನೀಡಬೇಕಂತ ಈ ಮುಖಾಂತರ ನಾನು ಸಂದೇಶ ಕೊಡ್ತೇನೆ. ಧನ್ಯವಾದ. ನಾನು ಶ್ರೀ.